ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಸರ್ಕಾರದ ಕಡೆಯಿಂದ ಹೊಸ ಅಪ್ಡೇಟ್ ಸಿಗ್ತಾ ಇದೆ, ಅಂದ್ರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಆ ಹೊಸ ಅಪ್ಡೇಟ್ ಏನಾದ್ರೂ ಗುಡ್ ನ್ಯೂಸ್ ಆಗಿರುತ್ತಾ ಅಥವಾ ಬ್ಯಾಡ್ ನ್ಯೂಸ್ ಆಗಿರುತ್ತಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸರ್ಕಾರದ ಮುಖಾಂತರ 3 ತಿಂಗಳಾದ್ರೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿಲ್ಲ. ಸೊ ಇವಾಗ ಅಕ್ಕಿ ಹಣ ಕೊಡ್ತಾರ ಏನು ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ಸರ್ಕಾರದ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರು, ಡಿಸೆಂಬರ್ ತಿಂಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ನೀಡ್ತೀವಿ, ಯಾವುದೇ ರೀತಿಯಾಗಿ ಯಾರು ಕೂಡ ಭಯ ಪಡ್ಲಿಕ್ಕೆ ಹೋಗ್ಬೇಡಿ, ಹಣ ಬಂದಿಲ್ಲ ಅನ್ಬಿಟ್ಟು ನಾವು ಹಣ ಪಕ್ಕ ನೀಡೇ ನೀಡ್ತೀವಿ. ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ರು. ಅಂದ್ರೆ ನಾವು ಗೃಹಲಕ್ಷ್ಮಿ ಯೋಜನೆ ಆಗ್ಲಿ ಅಥವಾ ಅನ್ನಭಾಗ್ಯ ಯೋಜನೆ ಆಗ್ಲಿ, ಅಂದ್ರೆ ನಾವು ತಂದಿರುವಂತಹ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದೇ ರೀತಿಯಾಗಿ ಯಾವ ಯೋಜನೆನೂ ಕೂಡ ಕ್ಯಾನ್ಸಲ್ ಮಾಡೋದಿಲ್ಲ ಅನ್ನುವಂತಹ ಮಾಹಿತಿನೂ ಕೂಡ ಅವರು ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರು. ಈಗ ಕೆಲವೊಂದಷ್ಟು ವಿರೋಧ ಪಕ್ಷದವರು ತಿಳಿಸ್ತಿರ್ತಾರೆ ಅಲ್ವಾ, ಈಗ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಕೊಟ್ಟಿಲ್ಲ ಅಂದಾಗ ಸೊ ಅನ್ನಭಾಗ್ಯ ಯೋಜನೆ ಕ್ಯಾನ್ಸಲ್ ಮಾಡ್ತಾರೆ, ಇವ್ರ ಹತ್ರ ದುಡ್ಡಿಲ್ವೇನೋ ಹಾಗೆ ಹೀಗೆ ಅನ್ನುವಂತಹ ಮಾತುಗಳು ಬಂದು, ಸೊ ಅದರಿಂದಾಗಿ ಅಂದ್ರೆ ಮಾಧ್ಯಮಗಳ ಮುಖಾಂತರನೇ ನಾನು ಸ್ಪಷ್ಟನೆ ಕೊಟ್ಬಿಡೋಣ ಅಂದ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆ ಕೊಟ್ರು. ಸರ್ಕಾರ ಸೆಪ್ಟೆಂಬರ್ ತಿಂಗಳಲ್ಲಿ ಹಣನ ಕೊಟ್ರು, 2 ಲಕ್ಷ ಜನರಿಗೆ ಅಕ್ಕಿ ಹಣ ಅನ್ಬಿಟ್ಟು ಕೊಟ್ರು. ಇನ್ ಮಿಕ್ಕಿದ ಜನಗಳಿಗೆ ಯಾವುದೇ ರೀತಿಯಾದಂತಹ ಅಕ್ಕಿ ಹಣ ಬಂದಿಲ್ಲ. ಸೊ ಸರ್ಕಾರದ ಮುಖ್ಯ ಉದ್ದೇಶ ಇವಾಗ ಏನಾಗಿರುತ್ತೆ, 2 ಲಕ್ಷ ಜನಕ್ಕೆ ಮಾತ್ರ ಅಕ್ಕಿ ಹಣ ಕೊಡ್ತಾರೆ, ಸೊ ನಾವು ಕೂಡ ಅಕ್ಕಿ ಹಣ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಆದ್ರೆ ಇನ್ನು ಮಿಕ್ಕಿದ ಜನಗಳಿಗೆ ಯಾವುದೇ ರೀತಿಯಾಗಿ ಏನು ಅಕ್ಕಿ ಹಣ ಬಂದಿರೋದಿಲ್ಲ ಅಲ್ವಾ. ಸೊ ಅದನ್ನ ಗಮನಿಸೋದೇ ಇಲ್ಲ. ಇವಾಗ ನಾವು ಅಕ್ಕಿ ಹಣ ಕೊಡಬೇಕು ಅನ್ನುವಂತಹ ಒಂದು ಜಾರಿಗೆ ತಗೊಂಡ್ ಬಂದಿದೀವಿ ಪಂಚ ಗ್ಯಾರಂಟಿ ಯೋಜನೆನ ಅಲ್ವಾ. ಸೊ ಇವಾಗ ನಾವು ಅಕ್ಕಿ ಕೊಟ್ಟಿದೀವಿ ಅಂದ್ಬಿಟ್ಟು 2 ಲಕ್ಷ ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಮಿಕ್ಕಿದ್ ಯಾರಿಗೂ ಕೂಡ ಅಕ್ಕಿ ಹಣ ಬಂದಿಲ್ಲ. ಇದೇ ರೀತಿಯಾಗಿ ಈಗ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಕೂಡ ಕೊಟ್ಟಿದ್ರೆ ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಈ ರೀತಿಯಾದಂತಹ ದುರಂತಗಳು ಕೂಡ ನಡೀತಾ ಇದಾವೆ. ಬರೀ ಸೆಪ್ಟೆಂಬರ್ ತಿಂಗಳಿನ ಹಣನ 2 ಲಕ್ಷ ಜನಗಳಿಗೆ ಕೊಟ್ಟು ಸೊ ಈ ರೀತಿಯಾಗಿ ಸರ್ಕಾರ ಮಾಡಿರುವಂತದ್ದು. ಇವಾಗ ಯಾವಾಗ ಬರುತ್ತೆ ಅನ್ನೋದಾದ್ರೆ, ಈಗ ಡಿಸೆಂಬರ್ ತಿಂಗಳಿಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬರುತ್ತೆ ಅಂದ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸಿದ್ರು. ಅಂದ್ರೆ ಡಿಸೆಂಬರ್ 10ನೇ ತಾರೀಕು ಒಳಗಡೆ ನಾವೆಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಎಷ್ಟು ಕೊಡ್ಬೇಕು 3 ತಿಂಗಳದು ಅಷ್ಟು ಹಣ ಕೂಡ ಒಮ್ಮೆಲೆ ನಾವು ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ ಯಾವುದೇ ರೀತಿಯಾಗಿ ಹಣ ಬಂದಿಲ್ಲ. ಈಗಾಗಲೇ 10 ಕೂಡ ಆಗೋಗಿದೆ, ಇನ್ನೇನು ಈ ತಿಂಗಳೇ ಮುಗ್ದೇ ಹೋಗುತ್ತೆ. ಆದರೂ ಕೂಡ ಯಾರಿಗೂ ಡಿಸೆಂಬರ್ ತಿಂಗಳದೇ ಆಗಲಿ, ನವೆಂಬರ್ದೇ ಆಗಲಿ, ಸೆಪ್ಟೆಂಬರ್ದ, ಅಕ್ಟೋಬರ್ ಬಂದೇ ಇಲ್ಲ ಅಕ್ಕಿ ಹಣ. ಈಗ ಸರ್ಕಾರ ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಇವಾಗ ಡಿಸೆಂಬರ್ ತಿಂಗಳಲ್ಲಿ ನಾವು ಅಕ್ಕಿ ಹಣನ ನೀಡೋದಿಲ್ಲ ಅನ್ನುವಂತಹ ಮಾಹಿತಿನೂ ಕೂಡ ಹೊಸ ಅಪ್ಡೇಟ್ ಥರ ತಿಳಿಸ್ತಾ ಇದ್ದಾರೆ. ಈಗ ಇಷ್ಟು ದಿನ ಡಿಸೆಂಬರ್ ಅಲ್ಲಿ ನೀಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ರು. ಅಂದ್ರೆ ಡಿಸೆಂಬರ್ 10ನೇ ತಾರೀಕು ಒಳಗಡೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ನೀಡಿದಂತಹ ಮಾತು ಬಂದು ಸುಳ್ಳಾಗಿದೆ. ಈಗ ಡಿಸೆಂಬರ್ ತಿಂಗಳೇ ಮುಗ್ದೋಗಂತ ಹಂತಕ್ಕೆ ಬಂದ್ಬಿಟ್ಟಿದೆ. ಆದ್ರೂ ಕೂಡ ಇನ್ನು ಯಾರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರ್ತಾ ಇಲ್ಲ. ಎಲ್ಲಾ ಜನರು ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಡಿಸೆಂಬರ್ಗೆ ಸಿಗುತ್ತೆ ಅನ್ನುವಂತಹ ಖುಷಿಲಿದ್ರು. ಆದ್ರೆ ಈಗ ಡಿಸೆಂಬರ್ಗೆ ಬರೋದಿಲ್ಲ ಅನ್ನುವಂತಹ ಒಂದು ಹೊಸ ಅಪ್ಡೇಟ್ ನ ಸರ್ಕಾರದ ಕಡೆಯಿಂದ ಕೊಡ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ನೀವು ಕೂಡ ಹೋಗಿ ಚೆಕ್ ಮಾಡ್ಬೋದು. ಆಹಾರ ಇಲಾಖೆ ವೆಬ್ಸೈಟ್ಗೆ ನೀವು ಕೂಡ ಹೋಗಿ ನೋಡ್ಬೋದು. ಸೊ ಅವಾಗ ನಿಮಗೆ ಕೂಡ ಗೊತ್ತಾಗುತ್ತೆ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು. ಈಗ ಡಿಸೆಂಬರ್ಗೆ ಬರುತ್ತೆ ಅಂತ ಹೇಳಿದ್ರು, ಇವಾಗ ಡಿಸೆಂಬರ್ಗೆ ಬರೋದಿಲ್ಲ. ಈಗ ಡಿಸೆಂಬರ್ಗೆ ಅಕ್ಕಿ ಹಣ ಸಿಗೋದಿಲ್ಲ ಅಂತ ಅಂದ್ರೆ ಸೊ ಇಲ್ಲಿಗೆ ಎಂಡಾಗತ್ತಾ ನಮ್ಗೆ? ಇನ್ ಮುಂದಿನ ದಿನಗಳಲ್ಲಿ ಡಿಸೆಂಬರ್ಗೆ ಇವಾಗ ಎಂಡಾಗ್ತಾ ಇದೆ ಅಲ್ವಾ? ಸೊ ಇನ್ ಮುಂದಿನ ದಿನ ಅಂದ್ರೆ ಮುಂದಿನ ವರ್ಷ ಬರುತ್ತೆ, ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಆವಾಗ ನಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಸಿಗೋದಿಲ್ವಾ ಅನ್ನೋದನ್ನ ನೀವು ಕೇಳ್ಬೋದು. ಸೊ ಇವಾಗ ಸರ್ಕಾರ ಕೂಡ ಅದೇ ತಿಳಿಸ್ತಾ ಇದ್ದಾರೆ, ಇನ್ನೇನು ಡಿಸೆಂಬರ್ ತಿಂಗಳು ಎಂಡಾದ್ರೆ ಈ ವರ್ಷ ಮುಗ್ದೋಗುತ್ತೆ, ಇನ್ನೇನು ನಾವು ಕೂಡ ಮುಂದಿನ ವರ್ಷದಿಂದ ಎಲ್ರಿಗೂ ಕೂಡ ಹಣ ನೀಡ್ಕೊಂಡು ಹೋಗ್ತೀವಿ ಕರೆಕ್ಟಾಗಿ ಅನ್ನುವಂತಹ ಮಾಹಿತಿನೂ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಆದ್ರೆ ಇವಾಗ ಡಿಸೆಂಬರ್ ತಿಂಗಳಿಗೆನೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಎಲ್ರಿಗೂ ಕೂಡ. ಈಗ 3 ತಿಂಗಳು ಹಣ ಕೊಟ್ಟಿಲ್ಲ ಅಲ್ವಾ, ಪೆಂಡಿಂಗ್ ಅಲ್ಲಿ ಉಳ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ಕೊಟ್ಟು ಜನವರಿಯಿಂದ ಕರೆಕ್ಟಾಗಿ ಕೊಟ್ಕೊಂಡು ಹೋಗಿರೋ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಆದ್ರೆ ಸರ್ಕಾರಕ್ಕೆ ಇವಾಗ ಹಣದ ಸಮಸ್ಯೆ ಇರೋದ್ರಿಂದ ಇನ್ ಮುಂದಿನ ದಿನಗಳಲ್ಲಿ ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ ಅನ್ನಭಾಗ್ಯ ಯೋಜನೆಯಿಂದ ಅಕ್ಕಿ ಹಣ ಸಿಗತ್ತಾ ಇಲ್ವಾ ಅನ್ಬಿಟ್ಟು. ಸೊ ಸರ್ಕಾರದ ನಿರ್ಧಾರದ ಮೇಲೆ ನಿಂತಿರತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಕಡೆಯಿಂದ ಬಂದಂತಹ ಅಪ್ಡೇಟ್ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.